ವಿಶ್ವದ ಅತ್ಯಂತ ಶಕ್ತಿಶಾಲಿಯಾದ ಸೇನೆಯಲ್ಲಿ ಭಾರತದ ಸೈನ್ಯವು ಗುರುತಿಸಿಕೊಂಡಿದೆ. ಈ ಕುರಿತು ಗ್ಲೋಬಲ್ ಫೈರ್ ಪವರ್ ನೀಡಿರುವ ಸೂಚ್ಯಂಕ 2025ರಲ್ಲಿ ವಿಶ್ವದ ಒಟ್ಟು 145 ದೇಶಗಳ ಮಿಲಿಟರಿ ಸಾಮರ್ಥ್ಯದ ವಿವರವನ್ನ ನೀಡಲಾಗಿದೆ. ಇದರಲ್ಲಿ ಹೆಚ್ಚು ಶಕ್ತಿಶಾಲಿಯಾದ ಸೇನೆಯನ್ನ ಹೊಂದಿರುವ ಮೊದಲ 5 ರಾಷ್ಟ್ರಗಳ ಪಟ್ಟಿಯಲ್ಲಿ ಭಾರತದ ಸೇನೆ ಸೇರಿರೋದು ಭಾರತದ ಮಿಲಿಟರಿ ಸಾಮರ್ಥ್ಯವನ್ನ ವಿಶ್ವಕ್ಕೆ ಪರಿಚಯಿಸಿದಂತಾಗಿದೆ. ಮೊದಲ 5 ಸ್ಥಾನಗಳಲ್ಲಿ ಅಮೆರಿಕ, ರಷ್ಯಾ, ಚೀನಾ, ಭಾರತ ಮತ್ತು ದಕ್ಷಿಣ ಕೊರಿಯಾ ಸೇನೆಗಳು ತಮ್ಮ ಸ್ಥಾನ ಗಿಟ್ಟಿಸಿಕೊಂಡಿವೆ. ಗ್ಲೋಬಲ್ ಫೈರ್ ಪವರ್ 2025ರ ಸೂಚ್ಯಂಕವನ್ನ ಬಿಡುಗಡೆ ಮಾಡಿತ್ತು. ಇದರಲ್ಲಿ ಒಟ್ಟು 145 ದೇಶಗಳಲ್ಲಿ ಮಿಲಿಟರಿ ಬಲದ ಸಮಗ್ರ ಮೌಲ್ಯಮಾಪನ ನೀಡಲಾಗಿದೆ. ವಿಶ್ವದ ಅತ್ಯಂತ 10 ಶಕ್ತಿಶಾಲಿ ಸೇನೆಯಲ್ಲಿ ಒಂದಾಗಿ ಭಾರತೀಯ ಸೇನೆ ಗುರುತಿಸಿಕೊಂಡಿದೆ. ಇದರಲ್ಲಿ ಭಾರತಕ್ಕೆ ಯಾವ ಸ್ಥಾನ ಇದೆ ಗೊತ್ತಾ? ಯುನೈಟೆಡ್ ಸ್ಟೇಟ್ಸ್ ಮೊದಲ ಸ್ಥಾನ ಪಡೆದುಕೊಂಡಿದ್ರೆ ರಷ್ಯಾ ಎರಡನೇ ಸ್ಥಾನದಲ್ಲಿದೆ. ಇನ್ನು ಚೀನಾ ಮೂರನೇ ಸ್ಥಾನ, ಭಾರತಕ್ಕೆ ನಾಲ್ಕನೇ ಸ್ಥಾನ ಸಿಕ್ಕಿದೆ. ಇನ್ನು ದಕ್ಷಿಣ ಕೊರಿಯಾ ಐದನೇ ಸ್ಥಾನದಲ್ಲಿದ್ರೆ ಯುನೈಟೆಡ್ ಕಿಂಗ್ಡಮ್ ಆರನೇ ಸ್ಥಾನದಲ್ಲಿದೆ. ಫ್ರಾನ್ಸ್ ಏಳನೇ ಸ್ಥಾನ, ಜಪಾನ್ ಎಂಟನೇ ಸ್ಥಾನ ಪಡೆದುಕೊಂಡಿದೆ. ಇನ್ನು ಟರ್ಕಿ ಹಾಗೂ ಇಟಲಿ 9 ಹಾಗೂ 10ನೇ ಸ್ಥಾನದಲ್ಲಿ ತೃಪ್ತಿ ಪಡ್ಕೊಂಡಿದೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.